Huh? Idea.
Hi friends, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಗೈಸ್. ಸೊ ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಒಂದು ವ್ಲಾಗ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಂದರೆ ಕೃಷ್ಣನ ಒಂದು ಡ್ರೆಸ್ ಹಾಕಿಸಿ ಸ್ಕೂಲಿಗೆ ಕಳಿಸಿದ್ದು. ಸೊ ಆ ಸ್ಕೂಲಿಗೆ ಕಳಿಸೋ ಅಂಥ ರೊಟೀನ ಅವಳಿಗೆ ಬೆಳಗ್ಗೆ ಹೇಗೆ ರೆಡಿ ಮಾಡಿದೆ, ಸ್ಕೂಲಿಗೆ ಕಳಿಸಿ ಮತ್ತು ಅಲ್ಲೇ ಹೇಗೆ ಸೆಲೆಬ್ರೇಟ್ ಮಾಡಿದ್ರು. ಸೊ ಇಷ್ಟು ಮಾತ್ರ ಈ ಒಂದು ವ್ಲಾಗಲ್ಲಿರುತ್ತೆ. ನೆಕ್ಸ್ಟು ನಾನು ಮನೇಲಿ ಸೆಲೆಬ್ರೇಟ್ ಮಾಡಿದ್ದು ಈವ್ನಿಂಗು, ಅದು ಇನ್ನೊಂದು ವ್ಲಾಗಲ್ಲಿ ಹಾಕ್ತೀನಿ. ಸೊ ಈ ಒಂದು ವ್ಲಾಗ್ ಅವಳು ಬೆಳಗ್ಗೆ ರೆಡಿ ಮಾಡಿಸೋದಂತೂ ತುಂಬಾ ಒಂದು ನಾನು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದರಿಂದ ಇದು ತುಂಬ ಚೆನ್ನಾಗಿ ಈಸಿಯಾಗಿ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಅವಳನ್ನ ರೆಡಿ ಮಾಡಿಬಿಟ್ಟೆ. ಸ್ನಾನ ಮಾಡಿಸ್ಕೊಂಡು ಅವಳನ್ನ ಕರ್ಕೊಂಬಂದಮೇಲೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ರೆಡಿ ಆಗಿಬಿಟ್ಲು ಅವಳು. ಯಾಕೆಂತಂದರೆ ನಾವು ಮೊದಲೇ ಎಲ್ಲನೂ ರೆಡಿ ಮಾಡ್ಕೊಂಡಿದ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ, ಇಲ್ಲ ಅಂತಂದರೆ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ಅವಳನ್ನ ಅವಳಿಗೆ ಏನೇನು ವಸ್ತು ಬೇಕು ಅವಳು ಇನ್ನೂ ಎದ್ದೇಳಿಸೇ ಇರಲಿಲ್ಲ. ಆವಾಗಲೇ ರೆಡಿ ಮಾಡೋಕ್ಕೆ ಏನೇನು ವಸ್ತು ಬೇಕು ಎಲ್ಲನೂ ತೆಗೆದು ನಾನು ಫಸ್ಟು ಬ ತೊಗೊಂಬಂದು ಟೇಬಲ್ ಹತ್ರ ಹೊರಗಡೆ ಹಾಲಲ್ಲಿ ಇಟ್ಕೊಂಬಿಟ್ಟೆ, ಸೋಫಾ ಹತ್ರ. ಸೊ ಅದಾದಮೇಲೆ ಅವಳನ್ನ ಸ್ನಾನ ಮಾಡ್ಕೊಂಡು ಕರ್ಕೊಂಬಂದು ಅವಳಿಗೆ ಏನೇನು ಕ್ರೀಮು ಲೋಷನ್ ಎಲ್ಲ ಹಾಕ್ಬಿಟ್ಟು ಡ್ರೆಸ್ ಹಾಕಿಸ್ಬಿಟ್ಟು ಅದಾದಮೇಲೆ ನಾನು ಎಲ್ಲನೂ ರೆಡಿ ಒಂದೊಂದಾಗಿ ಒಂದೊಂದಾಗಿ ಆ್ಯಡ್ ಆನ್ ಮಾಡೋಕ್ಕೆ ಶುರು ಮಾಡಿದೆ ಆ್ಯಕ್ಸೆಸರೀಸ್ನ. ಸೊ ಫಸ್ಟು ನಾನು ಆ ಸರ ನೋಡಿ, ಮೂರು ಎಳೆದು ಎಷ್ಟೋ ಎಳೆದೆ ಸರ ಅದು. ಸೊ ಆ ಸರ ಹಾಕಿದೆ. ಅದಾದಮೇಲೆ ಒಂದು ನವಿಲ್ಗರಿ ಇತ್ತು, ಸೊ ಅದನ್ನು ಹಾಕಿದೆ. ನೋಡಿ ಐಡಿಯಾ ಅಂತ ಹೇಳ್ತಾ ಇದ್ದಾಳೆ ಅವಳು. ಇತ್ತೀಚೆಗೆ ಅದೊಂದು ಕಲ್ತಿದ್ದಾಳೆ, ಎಲ್ಲ ಟಿ ವಿ ನೋಡ್ತಾರಲ್ವ, ಎಲ್ಲ ಸ್ಕೂಲ್ಗೂ ಹೋಗೋಕ್ಕೆಲ್ಲ ಶುರು ಮಾಡಿದ್ಮೇಲೆ ಎಲ್ಲರ ಜೊತೆಗೂ ಕೂಡ ಒಂದು ಏನು ಕಮ್ಯುನಿಕೇಷನ್ ಎಲ್ಲ ಬಿಲ್ಡ್ ಆಗುತ್ತಲ್ವ. ಸೊ ಆವಾಗ ಆಟೋಮೆಟಿಕಲಿ ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ, ಹೊರಗಡೆನೂ ಅಬ್ಸರ್ವ್ ಮಾಡ್ತಾರೆ. ಸೊ ಈ ಥರ ಕಲಿತಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ಅವಳಿಗೆ ನಾನು ರೆಡಿ ಮಾಡ್ತಿದ್ದಂಗೆ ನಮ್ಮಮ್ಮ ಹಂಗೆ ಅವಳಿಗೆ ಸ್ವಲ್ಪ ಸ್ವಲ್ಪ ತಿಂಡಿ ತಿನ್ನಿಸ್ಕೊತಾಯಿದ್ರು. ಇಲ್ಲ ಅಂತಂದರೆ ಅವಳು ತಿಂಡಿ ತಿನ್ನೋಕ್ಕೆ ಹಠ ಮಾಡ್ತಾಳೆ, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ ಅಂತ. ನೋಡಿ ಕೈಗೆ ಇದು ಆ್ಯಕ್ಚುಲಿ ಇವಳ್ದೆಲ್ಲ ಇದು ಆ್ಯಕ್ಸೆಸರೀಸು ಹೋದ ಸರಿ ತಂದಿದ್ದು ಕೃಷ್ಣ ಜನ್ಮಾಷ್ಟಮಿಗೆ. ಹೋದ ಸರಿ ಸ್ವಲ್ಪ ದೊಡ್ಡ ಸೈಜೇ ತಂದಿರ್ತೀವಲ್ವ ಯಾವಾಗಲೂ, ನಾವು ಒಂದೇ ಚಿಕ್ಕ ಸೈಜೇ ಅಂತೂ ತರಲ್ಲ. ಸೊ ಅದಕ್ಕೆ ಈ ಸರಿನೂ ಆಯಿತು ಅದು. ಆವಾಗ ಅದೇ ಸೈಜಿಗೆ ತಂದ್ಬಿಟ್ಟಿದ್ದಿದ್ರೆ ಇವಾಗಂತೂ ಇನ್ನೊಂದು ತರಬೇಕಾಗಿತ್ತು, ಹಂಗಾಗ್ಬಿಡೋದು. ಸೊ ಆವಾಗ ನಾನು ಏನು ಮಾಡಿದೆ ಅಂತಂದರೆ ಹೋದ ಸರಿ ತಂದಿದ್ರಲ್ಲಿ ಸ್ವಲ್ಪ ಸೊಂಟದ ಹತ್ರ ಮಡಚಿದ್ದೆ ಪ್ಯಾಂಟ್ನ, ಅದರಿಂದ ಅದು ಈಸಿಯಾಗಿ ಈ ವರ್ಷವೂ ಕೂಡ ವೇರ್ ಮಾಡ್ಬೋದು ಒಂದು ಲೆವೆಲ್ಗೆ ಅಂತ ಆಯಿತು. ಈ ವರ್ಷ ಸ್ವಲ್ಪ ಲೂಸಾಗಿ ಕೆಳಗಡೆ ಎಳೆದು ಕಟ್ಟಿದೆ, ಅದಕ್ಕೋಸ್ಕರ ಆಯಿತು. ಬರೋ ವರ್ಷಕ್ಕಂತೂ ಆಗಲ್ಲ, ಯಾಕೆಂದರೆ ಇವಳು ತುಂಬ ಹೈಟ್ ಬೆಳೀತಾ ಇರೋದ್ರಿಂದ. ಸೊ ಆಮೇಲೆ ನೋಡಿ ತೋಳು ಕೊಟ್ಟಿರೋದು ಅದೆಲ್ಲ ದಾರ ಎಲ್ಲ ಕೈ ಉಳೆ ಎಲ್ಲೋ ಏನೋ ಆಗಿತ್ತು. ಸೊ ಅದಕ್ಕೆ ನಾನು ಮಾಮೂಲಿ ದಾರದಲ್ಲೇ ಅದನ್ನು ಕಟ್ಟಿದೆ. ಅದಾದಮೇಲೆ ರೆಗ್ಯುಲರ್ ವಾಟರ್ ಪೇಂಟ್ ತೊಗೊಂಡು ಅವಳಿಗೆ ಹಣೆಗೆ ಒಂದು ನಾಮ ಬರೆದೆ, ಆ ಕಡೆ ಈ ಕಡೆ ವೈಟು ಮತ್ತು ಮಧ್ಯದಲ್ಲಿ ರೆಡ್ ಕಲರ್ ಅಂತ. ಸೊ ಅದಾದಮೇಲೆ ನವಿಲ್ಗರಿ ಎಲ್ಲ ಹಾಕ್ದೆ, ತೋಳು ಬಂದು ಸರ ಎಲ್ಲ ರೆಡಿ ಆಯಿತು. ಅವಳಿಗೆ ಇದೇ ಕಲರು ಅಂತಲೂ ಅವಳು ಚೂಸ್ ಮಾಡ್ತಾಳೆ. ಸೊ ಅವಳು ಕಾಣ್ಸಂಗೆ ಆ ಕಲರ್ ತೊಗೊಳ್ಳೋದು, ಆಮೇಲೆ ನಾವು ಯಾವ್ದು ಬೇಕೋ ಅದೇ ಕಲರ್ ಹಾಕೋದು. ಸೊ ಹಂಗೆ ಮಾಡಬೇಕು ಅವಳು. ಯಾಕೆಂದರೆ ಅವಳು ಹಣೆ ಗಿಡಕ್ಕೆ ಅಂತ ಅವಳಿಗೆ ಎಲ್ಲ ಮಲ್ಟಿ ಕಲರ್ಸ್ದು ಒಂದು ಪ್ಯಾಲೆಟ್ ಇರುತ್ತಲ್ಲ, ಅದು ತಂದ್ಬಿಟ್ಟಿದ್ದೀನಿ. ಬಟ್ ಈ ಒಂದು ವೈಟ್ ಮತ್ತು ರೆಡ್ ಇಡಬೇಕಾದ್ರೆ ನಾವು ಆ ಚಿಕ್ಕದ್ರಲ್ಲಿ ಇಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ವಾಟರ್ ಪೇಂಟ್ ವಿತ್ ಬ್ರಷಲ್ಲೇ ಇಟ್ಟಿದ್ದು. ಸೊ ಅದಾದಮೇಲೆ ಅವಳಿಗೆ ಹಣೆಗೆಲ್ಲ ನೋಡಿ ಇಷ್ಟು ನೀಟಾಗಿ ಬಂದಿದೆ. ಅದನ್ನೆಲ್ಲ ಹೋ ಒಂಚೂರು ಅಬ್ಸರ್ವೇಷನ್ ಮಾಡಿಡಬೇಕು. ಯಾಕೆಂದರೆ ಕೃಷ್ಣನ ರೆಡಿ ಮಾಡಿದ್ವಿ ಅಂದರೆ ಹಣೆಗೆ ಕರೆಕ್ಟಾಗಿ ಇಟ್ಟರೆ ಅದೊಂದು ಲುಕ್ ಕಾಣೋದು, ಇಲ್ಲ ಅಂತಂದರೆ ಅದು ಅದರಿಂದನೇ ಒಂದೊಂದು ಸರಿ ವೇರಿಯೇಷನ್ ಆಗಿಬಿಡುತ್ತೆ, ಇಡೀ ಲುಕ್ಕೇ ಒಂಥರ ಡಿಫ್ರೆಂಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಆ ಕಡೆ ಈ ಕಡೆ ರೆಡ್ ಹಾಕ್ಬಿಟ್ಟು ಮಧ್ಯೆ ವೈಟ್ ಹಾಕ್ತಾರೆ. ಅಂದರೆ ಅದು ಒಬ್ಬೊಬ್ರು ಆ ಥರ ಮಾಡ್ತಾರೆ, ಬಟ್ ಅದು ಅಷ್ಟು ಚೆನ್ನಾಗಿ ಲುಕ್ ಬರೋಲ್ಲ. ಆ್ಯಕ್ಚುಲಿ ಇದೇನೇ ಇರೋದು ಮೊದಲಿಂದನೂ, ಆ ಕಡೆ ಈ ಕಡೆ ವೈಟು ಮಧ್ಯದಲ್ಲಿ ರೆಡ್ಡು ನಾಮ ಹಾಕೋದು ಅಂತ ಅಂದ್ಬಿಟ್ಟು. ಸೊ ಅವಳಿಗೆ ಎಷ್ಟು ಫೋರ್ಸ್ ಮಾಡಿ ತಿನ್ನಿಸ್ಬೋದೋ ಅಷ್ಟು ಮಾತ್ರ ತಿನ್ಸೋಕ್ಕಾಗುತ್ತೆ. ತುಂಬಾ ಹೆವಿ ಫೋರ್ಸ್ ಮಾಡಿದ್ರು ಮಕ್ಕಳು ತಿನ್ನಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ನೋಡಿ ಜಡೆಗೆ ಇದೊಂದು ಕಟ್ಟೋಣ ಅಂತ ಅಂದ್ಬಿಟ್ಟು ಕುಚ್ಚು ಥರ ಕಟ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮಮ್ಮ ಇದು ನಂದೇ ಮಾಟಿ ಇತ್ತು ನಮ್ಮ ಅಕ್ಕನ ಮಗಳಿಗೆ ಯಾವುದೋ ಡ್ಯಾನ್ಸ್ಗೆ ಅಂತ ಅಂದ್ಬಿಟ್ಟು ನಾನು ಕೊಟ್ಟು ಕಳಿಸಿದ್ದೆ. ಅದನ್ನು ಮತ್ತೆ ರಿಟರ್ನ್ ನಮ್ಮ ಅಕ್ಕ ಕೊಟ್ಟು ಕಳಿಸಿದ್ಲಂತೆ. ಅದೇ ಇದೆ ನೋಡು ಹಾಕ್ತೀಯಾ ಅಂತಂದರು. ಓ ಇನ್ನೂ ಒಳ್ಳೇದಲ್ವ, ಅದು ಇನ್ನೂ ಪರ್ಲ್ ಥರ ಕಾಣುತ್ತೆ, ಸರಕ್ಕೂ ಮತ್ತು ಅದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಅದನ್ನು ತಗೊಬರೋ ಅಷ್ಟರಲ್ಲಿ ನಾನು ಈ ಕುಚ್ಚನ್ನ ಇದಕ್ಕೆ ಕೊಳಲ್ಗೆ ನಾನು ಕಟ್ಬಿಟ್ಟೆ. ಯಾಕೆಂದರೆ ಫ್ಲೂಟ್ ಕೂಡ ಅದಕ್ಕೂ ಕೂಡ ಇರುತ್ತಲ್ವ ಈ ಥರ ಡಿಸೈನ್ಸ್ ಎಲ್ಲ ಅಂತ ಅಂದ್ಬಿಟ್ಟು ಕಟ್ಟಿದೆ. ಆ್ಯಕ್ಚುಲಿ ಇದಕ್ಕೆ ನಾನು ಯಾವುದಾದ್ರೂ ಒಂದು ಕಲರ್ ಪೇಪರ್ನ ಸುತ್ತೋಣ ಅಂತ ಅಂದ್ಕೊಂಡೆ, ಬಟ್ ಅದು ಸ್ವಲ್ಪ ನನಗೆ ಅದೆಲ್ಲ ಟೈಮ್ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಬೇರೆ ಬೇರೆ ಕೆಲಸಗಳಿತ್ತು. ಸೊ ಇದೇ ಇರಲಿ ಬಿಡಿ, ಹೋಗಲಿ, ನ್ಯಾಚುರಲಾಗಿ ಕಾಣುತ್ತೆ, ಹೋದ ಸರಿ ಕಲರಲ್ಲಿ ಇತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಈ ಸರಿ ಇದು ಹಿಂಗೆ ಇರಲಿ ಅಂತ ಬಿಟ್ಟೆ. ನೋಡಿ ಇದೇನೆ ಮಾಟಿ, ಅದು ಪರ್ಲ ಥರ ಬರುತ್ತಲ್ಲ ಆರ್ಟಿಫಿಷಿಯಲ್ ಇದು. ಸೊ ಅದು ನಾನಿದು ಏನಾದರೂ ಒಂದು ಅಕೇಶನ್ಸ್ಗಳಿಗೆ ಮಾತ್ರ ವೇರ್ ಮಾಡ್ತೀನಿ, ಯಾಕೆಂದರೆ ಮೂರು ಎಳೆದಲ್ವ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಅದು ಯಾವಾಗಲೂ ತಗೊಂಡಿದ್ದಿದ್ದು. ಸೊ ನೋಡಿ ಹಿಂಗೆ ಹಾಕ್ದೆ ಇದು, ಮತ್ತು ಎರಡು ಎಳೆನೂ ಕೂಡ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಸ್ಕೂಲಿಗೆ ಕಳಿಸುವಾಗ ಹಾಕ್ದೆ. ನೋಡಿ ಅವಳಿಗೆ ರೆಡಿ ಮಾಡ್ಸೋಕ್ಕೆ ಎದ್ದೇಳ್ಸೋಕ್ಕಿಂತ ಮುಂಚೆ ನಾನೇ ಫಸ್ಟ್ ಎದ್ದು ನಾನು ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಆಗಿ ಎಲ್ಲ ರೆಡಿಯಾಗಿತ್ತು. ಸೊ ಆವಾಗಲೇ ಇವಳಿಗೆ ರೆಡಿ ಮಾಡೋಕ್ಕೆ ಶುರು ಮಾಡಿದ್ರೆ ಸರಿಯಾಗುತ್ತೆ ಅಂತ. ಇಲ್ಲಾಂದರೆ ಕೃಷ್ಣನ ಡ್ರೆಸ್ ಹಾಕ್ಸ್ಬೇಕು ಅಂದರೆ ಫಸ್ಟ್ ನಾವು ಸ್ನಾನ ಮಾಡಿ ರೆಡಿಯಾಗಿರ್ಬೇಕಲ್ವ. ಸೊ ಅದಕ್ಕೆ ಬೆಳಗ್ಗೆ ನಾನು ಬೇಗ ಎದ್ದು ರೆಡಿಯಾಗಿದ್ದೆ. ನೋಡಿ ಅವಳಿಗೆ, ಯಾಕೆಂದರೆ ಮಕ್ಕಳಿಗೆಲ್ಲ ರೆಡಿ ಮಾಡಿದಾಗ ಅವ್ರಿಗೂ ಇಷ್ಟನೇ, ಇವಳಿಗೂ ತುಂಬ ಇಷ್ಟನೇ ಇದೆಲ್ಲ ರೆಡಿ ಮಾಡ್ಕೊಳ್ಳೋದು ಎಲ್ಲ ಇಷ್ಟ. ಬಟ್ ಒಂದು ಮೂಮೆಂಟ್ ತನಕ ಅಷ್ಟೇ, ಯಾವಾಗ ಅವಳಿಗೆ ಬೇಜಾರಾಗುತ್ತೋ ಆವಾಗ ಅವಳೇ ತೆಗ್ದಾಕ್ಬಿಡ್ತಾಳೆ ಎಲ್ಲ, ಹಂಗೆ ಮಾಡ್ತಾಳೆ. ಆಮೇಲೆ ನೋಡಿ ಡಾಬ್ ಥರ ಒಂದು ಕಟ್ಟಿದೆ, ಏಕೆಂದರೆ ಆ ವೇಲು ಇದನ್ನು ಹಾಕಿರ್ತೀವಲ್ವ ಶಲ್ಯನ, ಸೊ ಅದ್ರ ಸಮೇತ ಕಟ್ಟೋಣ ಅಂತ. ಆಮೇಲೆ ಒಂದು ಚಿಕ್ಕದೊಂದು ಇದು ಕೊಟ್ಟೆ, ಏನು ತಾಮ್ರದ್ದು ಒಂದು ತಂಬಿಗೆ ಥರ ಕೊಟ್ಟೆ. ಅದಕ್ಕೆ ಒಂದು ಸ್ವಲ್ಪ ಹತ್ತಿ ಹಾಕ್ಬಿಟ್ಟು ಅದು ಬೆಣ್ಣೆ ಆ ಥರ ನಾನೊಂದು ರೆಡಿ ಮಾಡಿದೆ.
ಸೊ ಸ್ಕೂಲ್ಗಲ್ವ ಸಾಕು, ಆ ಲೆವೆಲ್ಗೆ ಬಿಂದಿಗೆ ಗಿಂದಿಗೆ ಎಲ್ಲ ಕೊಟ್ಟು ಕಳ್ಸೋದೇನು ಬೇಡ ಅಂತ ಅಂದ್ಬಿಟ್ಟು ಜಸ್ಟ್ ಒಂದು ಲುಕ್ ಥರ ಇರಲಿ, ಒಂದು ಫುಲ್ ಸೆಟ್ ಥರ ಇರಲಿ ಅಂತ ಅಂದ್ಬಿಟ್ಟು ಅಷ್ಟೇ. ನಾನು ಆ್ಯಕ್ಚುಲಿ ಇದೇ ಇದ್ದಿದ್ದರಿಂದ ನೋಡಿ ಸ್ವಲ್ಪ ತುಂಡೇನೆ, ಕಾಲುಗಿಂತ ಒಂಚೂರು ಮೇಲೆ ಬಂದಿದೆ.
ನೋಡಿಲಿ.
ಹೋದ ಸರಿ ಸ್ವಲ್ಪ ಲೂಸೇ ತೊಗೊಂಡಿದ್ದರಿಂದ ಈ ಸರಿ ಈ ಲೆವೆಲ್ಗಾಯಿತು. ಇಲ್ಲಾಂದರೆ ಈ ಸರಿ ಮತ್ತೆ ಶಾಪಿಂಗ್ ಹೋಗಬೇಕಾಗಿತ್ತು. ಶಾಪಿಂಗ್ ಹೋಗೋದೇನು ದೊಡ್ಡ ವಿಷಯ ಎಲ್ಲ, ಬೇಕಾದ್ರೆ ನಾವೇ ಇದು ಏನೇನೋ ಶಲ್ಯಗಳೆಲ್ಲ ಮನೇಲೇ ಇದೆಯಲ್ಲ ಅದರಲ್ಲೇ ಹಾಕ್ಬಿಡ್ಬೋದು. ಬಟ್ ಏನು ಅಂತಂದರೆ ಅದೆಲ್ಲ ಹಾಕ್ತಾ ಅದು ರೆಡಿ ಮಾಡ್ಕೋಬೇಕಲ್ಲ, ಅದೇ ಒಂದು ದೊಡ್ಡ ಇದು. ಇದಾದರೆ ಪ್ಯಾಂಟ್ ಥರ ಇರುತ್ತೆ, ಈಸಿಯಾಗಿ ಹಾಕ್ಬಿಡ್ಬೋದು ಅಂತ. ಸೊ ಟೈಮ್ ಇರಬೇಕು ಫಸ್ಟ್ ಆಫ್ ಆಲು. ನಾನು ಹೋದ ಸರಿ ಆಚೆ ಸರಿ ನಾನು ಶಲ್ಯದ ಥರ ಇತ್ತಲ್ಲ ಅದರಲ್ಲೇ ಅವಳಿಗೆ ಹಾಕಿದ್ದೆ ಕಚ್ಚೆ ಥರ. ನೋಡಿ ಇದೇ ಔಟ್ಲುಕ್ಕು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸಿಂಪಲಾಗಿ. ಸೊ ಸ್ಕೂಲಲ್ಲಿ ರಾಧಾ ಅಥವಾ ಕೃಷ್ಣ ಯಾವುದಾದ್ರೂ ರೆಡಿ ಮಾಡಿ ಅಂತ ಹೇಳಿದರು. ನಾನು ಕೃಷ್ಣನೇ ರೆಡಿ ಮಾಡಿದೆ, ಯಾಕೆಂದರೆ ರಾಧಾನ ಥರ ರೆಡಿ ಮಾಡೋಕೆ ಅವಳಿಗೆ ಹೇರ್ಸ್ ಇನ್ನೂ ಇಂಪ್ರೂವ್ ಆಗಬೇಕಲ್ವ. ಸೊ ಅವಳಿಗೆ ಮುಡಿ ಕೊಡಿಸಿ ಈಗ ಹೇರ್ ಕಟ್ ಮಾಡಿಸಿದ್ದೀವಿ. ಸೊ ಅದಕ್ಕೋಸ್ಕರ ಈ ಸರಿ ಕೃಷ್ಣ ಇರಲಿ, ಅದು ಅಲ್ಲದೆ ಸ್ಕೂಲಲ್ಲಿ ಇದು ಮೊದಲನೇ ಸರಿ ಅವಳು ವೇರ್ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರನೇ ಕೃಷ್ಣನೇ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ ನೋಡಿ.
ಹ್ಞೂ ಹ್ಞೂ ಅನ್ನು ಅಮ್ಮ.
ಅದಾದಮೇಲೆ ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದ್ಲು, ಇನ್ನೂ ವ್ಯಾನ್ ಬಂದಿರಲಿಲ್ಲ. ಯಾಕೆಂದರೆ ಅವರು ಕೃಷ್ಣನ್ ರೆಡಿ ಮಾಡ್ತಿದ್ದಾರಲ್ವ, ಸೊ ಎಲ್ಲರೂ ಆಲ್ಮೋಸ್ಟು ಲೇಟ್ ಮಾಡೇ ಮಾಡ್ತಾರೆ ಅಂತ ಅಂದ್ಕೊಂಡು ವ್ಯಾನು ಕೂಡ ಒಂದು ಹತ್ತು ನಿಮಿಷ ಲೇಟಾಗಿ ಬಂದು ಬಂದರು.
ಗುಡ್ ಗರ್ಲ್ ಅನ್ನು. ಹ್ಞೂ ಅನ್ನು.
ಸೊ ಬರೋ ತನಕ ನಾನು ಇನ್ನೊಂದು ಸರಿ ಅವಳಿಗೆ ಒಂಚೂರು ಟಚಪ್ ಮಾಡಿದೆ. ಲಿಪ್ಸ್ಟಿಕ್ಕೆಲ್ಲ ಹಾಕಿದ್ದೆಲ್ಲ ಒರೆಸ್ಕೋತಾಳೆ, ತಿನ್ಕೋತಾಳೆ ಬಾಯಲ್ಲೇ. ಅವಳಿಗೆ ಇವಾಗಲೇ ಫಸ್ಟ್ ಟೈಮ್ ನಾನು ಲಿಪ್ಸ್ಟಿಕ್ ಹಾಕಿದ್ದು ನೋಡಿ. ಅದಾದಮೇಲೆ ಮಾಮೂಲಿ I shadow, ಸ್ವಲ್ಪ ಕೆನ್ನೆಗೆ ಎಲ್ಲ ಕೂಡ ಒಳ್ಳೆ ಕಂಪನಿದೇ ನನ್ನ ಹತ್ರ ಇದ್ದಿದ್ದರಿಂದ ಅದನ್ನೇ ಹಾಕಿದೆ. ಇನ್ನೇನು ಮಧ್ಯಾಹ್ನ ಬಂದ ತಕ್ಷಣ ತೆಗೆದುಬಿಡೋಣ, ಎಲ್ಲನೂ ರಿಮೂವ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಸೊ ಅವಳಿಗೆಲ್ಲ ರೆಡಿ ಮಾಡಿದೆ ಇನ್ನೊಂದು ರೌಂಡು, ಏಕೆಂದರೆ ವ್ಯಾನ್ ಬರೋ ಅಷ್ಟರಲ್ಲೆಲ್ಲ ಮತ್ತೆ ಲಿಪ್ಸ್ಟಿಕ್ಕೆಲ್ಲ ಅಳಿಸ್ಕೊಂಬಿಟ್ಟಿದ್ಲು ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ಸ್ವಲ್ಪ ಲಿಪ್ಸ್ಟಿಕ್ಕು ಮತ್ತು ಕೆನ್ನೆಗೆ ಸ್ವಲ್ಪ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದೆ. ಐ ಶ್ಯಾ ಕಣ್ಣಿಗೆ I shadow ಎಲ್ಲ ಹಾಕ್ಬಿಟ್ಟು. ಸೊ ಸಾಕ್ಸ್ ಬೇಡ ಅಂತ ಅಂದ್ಬಿಟ್ಟು ಬರೀ ಶೂಸ್ ಒಂದು ಹಾಕಿದೆ. ಶೂಸ್ ಆದರೆ ಹೊರಗಡೆ ತೆಗೆದುಬಿಡ್ತಾರೆ, ಸಾಕ್ಸ್ ಆದರೆ ಒಳಗಡೆನೂ ಹಾಗೆ ಮ ಅಲ್ಲಿ ಸ್ಕೂಲ್ ಒಳಗಡೆನೂ ಹಾಗೆ ಹಾಕ್ಕೊಂಡಿರ್ತಾಳೆ.
ಹ್ಮ್.
ಸೊ ಈ ಫೋಟೋ ಗಿಟೋ ತೆಗೆದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಸಾಕ್ಸ್ ಇದ್ದರೆ ಈ ಡ್ರೆಸ್ಗೆ ಅಂತ ಅಂದ್ಬಿಟ್ಟು ನಾನು ಸಾಕ್ಸ್ ಹಾಕಿರಲಿಲ್ಲ, ಬರೀ ಶೂಸ್ ಹಾಕಿ ಕಳಿಸ್ದೆ ಅಷ್ಟೇ. ಸೊ ಅದಾದಮೇಲೆ ಕ ಕೈಗೊಂದು ಫ್ಲೂಟ್ ಕೊಟ್ಬಿಟ್ಟು ಅದೊಂದು ಬಿಂದಿಗೆ ಥರದ ತಮಗೆ ಒಂದು ಕೊಟ್ಟೆ ಅಷ್ಟೇ ಕೈಗೆ.
ನೋಡಿ, ಇಲ್ಲಿ ಒಂದು ಫೋಟೋ ನೀಟಾಗಿ ತೆಗಿತೀನಿ.
ಸೊ ಇಷ್ಟು ಅವಳಿಗೆ ರೆಡಿ ಮಾಡಿರೋಂಥ ಒಂದು ವಿಷಯ ಅಂತ ಹೇಳ್ಬೋದು. ಆ್ಯಸ್ ಯೂಶ್ವಲ್ ಬ್ಯಾಗು ಮತ್ತು ಲಂಚ್ ಬ್ಯಾಗ್ ಇದ್ದೇ ಇರುತ್ತಲ್ವ. ಸೊ ಅವತ್ತು ತಿಂಡಿಗೆ ಬೇಗ ಆಗಲಿ ಬೇಗ ಆಗೋ ಅಂಥದ್ದು ಮಾಡಿ ಅಂತ ಹೇಳಿದ್ದೆ, ನಮ್ಮಮ್ಮ ಉಪ್ಪಿಟ್ಟು ಮಾಡಿದರು. ಸೊ ಅದಾದಮೇಲೆ ಅವಳಂತೂ ನಿಂತ್ಕೋತಾನೆ ಇಲ್ಲ. ನಾನು ತುಂಬ ಹೊತ್ತು ವೆಯ್ಟ್ ಮಾಡಿದೆ ಅಷ್ಟು ಬೇಗನೆ ರೆಡಿ ಮಾಡಿಸ್ಬಿಟ್ಟು, ಏಕೆಂದರೆ ನಾನೇ ನನಗೆ ಸ್ವಲ್ಪ ಇದಿರುತ್ತಲ್ಲ, ನಾವು ಸ್ವಲ್ಪ ಕಾನ್ಷಿಯಸ್ ಆಗಿರ್ತೀವಿ, ಅಯ್ಯೋ ಏನೋ ನಾಳೆ ರೆಡಿ ಮಾಡಬೇಕು, ಇವಳು ರೆಡಿ ಮಾಡಿಸ್ಕೋತಾಳೋ ಇಲ್ವೋ, ಎಷ್ಟೆಷ್ಟೊತ್ತಾಗ್ಬಿಡುತ್ತೋ ಅಂತ. ಬಟ್ ಎಲ್ಲನೂ ರೆಡಿ ಮಾಡಿ ವಸ್ತುಗಳೆಲ್ಲ ಕರೆಕ್ಟಾಗಿ ನಮಗೆ ಮೆಟೀರಿಯಲ್ಸ್ ಕರೆಕ್ಟಾಗಿ ರೆಡಿ ಇದ್ದರೆ, ಕರೆಕ್ಟಾಗಿ ಪ್ಲ ಪಕ್ಕಾ ಪ್ಲ್ಯಾನ್ ಮಾಡಿದರೆ ಎಲ್ಲನೂ ಈಸಿಯಾಗಿ ಆಗುತ್ತೆ ಅಂತ ಹೇಳ್ಬೋದು. ಅದಂತೂ ನಿಜವಾಗ್ಲೂ ನಾನು ಲೈವಾಗೆ ನೋಡಿದೆ ಅಂತ ಹೇಳ್ಬೋದು. ಇಲ್ಲಾಂದರೆ ನನ್ನ ಮಕ್ಕಳು ಎಷ್ಟು ಆಟ ಮಾಡ್ತವೆ. ಸೊ ಅದಕ್ಕೆ ಒಂದೊಂದನ್ನು ನಾವು ಹುಡಿಕೊಂಡು ಹುಡಿಕೊಂಡು ತರೋದಕ್ಕಿಂತ ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಐದು ನಿಮಿಷದಲ್ಲಿ ಅವ್ರನ್ನ ರೆಡಿ ಮಾಡಿಬಿಡ್ಬೋದು. ಸೊ ಅವ್ರ ಪಕ್ಕದಲ್ಲಿ ಸ್ಕೂಲಲ್ಲಿ ಮ್ಯೂಸಿಕ್ ಹಾಕಿದ್ರು, ಅದಕ್ಕೆ ತಕ್ಕಂತೆ ಇವಳು ಫ್ಲೂಟ್ ಬಾರಿಸ್ತಾಯಿದ್ಲು.
ಬಂಗಾರದ ಗೊಂಬೆನಂತೆ
ಅಲ್ಲೂ ಕೂಡ ಸೆಲೆಬ್ರೇಷನ್ ಮಾಡ್ತಿದ್ರು. ನೋಡಿ ಎಷ್ಟು ಚೆನ್ನಾಗಿ ಈಗಿನ ಮಕ್ಳಿಗಂತೂ ಏನು ಹೇಳ್ಕೊಡೋದು ಬೇಡ, ಎಲ್ಲ ಅವರೇನೆ ಎಲ್ಲ ಥರ ಸ್ಕಿಲ್ಸ್ಗಳು ಕೂಡ ಅವ್ರಿಗೇನೆ ಇರುತ್ತೆ.
ಚಿನ್ನದ ಬೊಮ್ಮ ನೋಡಗು, ಚಿನ್ನದ ಬೊಮ್ಮ.
ನಮ್ಮ ಮನೆ ಹಿಂದೆ ಒಂದು ಸ್ಕೂಲಿದೆ, ಅಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ರು ಜನ್ಮಾಷ್ಟಮಿನ, ಕೃಷ್ಣ ಜನ್ಮಾಷ್ಟಮಿನ. ಸೊ ಅಲ್ಲಿ ಎಲ್ಲ ಮೈಕೆಲ್ಲ ಹಾಕಿದ್ರಲ್ವ, ಸೊ ಅದಕ್ಕೋಸ್ಕರ ಅದೆಲ್ಲ ಇಲ್ಲಿ ಕೇಳಿಸ್ತಾಯ್ತಲ್ಲ, ಆ ಸೌಂಡ್ಗೆ ಇವಳು ಇಲ್ಲಿ ಲಿಪ್ಸಿಂಕ್ ಮಾಡ್ತಾಯಿದ್ಲು ಪಾಪು ಇಲ್ಲಿ. ಸೊ ನಾನು ಸುಮ್ಮನೆ ಹಾಗೇ ಒಂದೊಂದು ವೀಡಿಯೋಸ್ಗಳನ್ನ ಮಾಡ್ಕೊಂಬರೋಣ, ನೆಕ್ಸ್ಟ್ ನಮಗೂ ಬೇಕಾಗುತ್ತಲ್ವ ಈಗೆಲ್ಲ ಅಪ್ಲೋಡ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅವಳೆಲ್ಲ ನೀಟಾಗಿ ರೆಡಿ ಮಾಡಿಬಿಟ್ಟು ಒಂದು ರೌಂಡು ಅವಳನ್ನ ಎಲ್ಲ ಚೆನ್ನಾಗಿ ವೀಡಿಯೋ ಎಲ್ಲ ಮಾಡಿದೆ. ಇನ್ನೇನು ಸ್ಕೂಲ್ ಬರೋ ತನಕನೂ ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಅವಳ ಬ್ಯಾಗ್ ಮತ್ತು ಲಂಚ್ ಬ್ಯಾಗ್ ಎರಡು ಇಟ್ಕೊಂಡು ನಾನು ಇಲ್ಲಿ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಬಂದ ತಕ್ಷಣವೇ ಹಾಗೆ ಕಳಿಸ್ಬಿಡ್ಬೋದಲ್ಲ, ತಿರ್ಗಾ ಮನೆ ಒಳಗಡೆ ಕರ್ಕೊಂಡು ಹೋದರೆ ತಿರ್ಗಾ ಅವ್ರು ಬಂದ ತಕ್ಷಣ ಬ್ಯಾಗೆಲ್ಲ ಒಂದು ಕಡೆ ಇರುತ್ತೆ, ಲಂಚ್ ಬ್ಯಾಗೆಲ್ಲ ಒಂದು ಕಡೆ ಇಟ್ಬಿಡ್ತೀವಿ, ಎಲ್ಲಿ ಎಲ್ಲಿ ಅಂತ ಹುಡುಕ್ಬೇಕು. ಸೊ ಅದಕ್ಕೆ ರೆಡಿ ಆದ ತಕ್ಷಣ ನಾನು ಹೊರಗಡೆ ಕರ್ಕೊಂಬಂದ್ಬಿಡ್ತೀನಿ. ಇನ್ನೂ ರೆಡಿಯಾಗಿಲ್ಲ ಅಂತಂದಾಗ, ತಿಂಡಿ ತಿಂದಿಲ್ಲ ಅಂದಾಗ ತಿನ್ಸೋಕ್ಕೆ ಟ್ರೈ ಮಾಡ್ತೀವಿ. ಸೊ ಇವಾಗ ಅವಳು ತಿಂದಿರೋದೇ ಅವಳು, ಯಾಕೆಂದರೆ ಈ ಥರ ರೆಡಿಯೆಲ್ಲ ಆದ್ಮೇಲೆ ಮಕ್ಕಳು ಕೂಡ ಜಾಸ್ತಿ ತಿನ್ನಲ್ಲ. ಸೊ ಅದಕ್ಕೆ ನಾನು ತಿಂದಷ್ಟು ತಿನ್ನಲಿ ಅಂದ್ಬಿಟ್ಟು ಸ್ವಲ್ಪ ತಿನ್ನಿಸ್ಕೊಂಡು ಹೊರಗಡೆ ಕರ್ಕೊಂಬಂದೆ.
ನಮ್ಮ ಚಿನ್ನಿ
ಸೊ ನೋಡಿ ಎಷ್ಟು ಚೆನ್ನಾಗಿ ಅವಳು ತಲೆ ಎಲ್ಲ ಆಡಿಸ್ತಾ ಇದ್ದಾಳೆ. ಸೊ ನೋಡಿ ಒಂದು ಏನು ಹೇಳ್ತಾರೆ, ಪೇರೆಂಟ್ಸ್ಗೆ ಇದಕ್ಕಿಂತ ಇನ್ನೇನು ಬೇಕು, ಅವಳು ಮಕ್ಕಳು ಖುಷಿಯಾಗಿದ್ದರೆ, ಮಕ್ಕಳು ಚೆನ್ನಾಗಿದ್ದರೆ ನಮಗೆ ಅದೇನೇ ಎಲ್ಲ ಅಂತ ಹೇಳ್ಬೋದು.
ಪಾಪು
ಆಮೇಲೆ ನಾನೇ ವ್ಯಾನವ್ರಿಗೆ ಫೋನ್ ಮಾಡಿದೆ, ಏನಕ್ಕೆ ಇವತ್ತು ಬರ್ ನಾನು ಎಲ್ಲೋ ರೆಡಿ ಮಾಡಿದಾರಲ್ಲ, ಪೇರೆಂಟ್ಸೇ ಕರ್ಕೊಂಬಂದು ಬಿಡಲಿ ಅನ್ನೋ ಥರ ಏನಾದರೂ ಅದಕ್ಕೇನಾದರೂ ಲೇಟ್ ಮಾಡಿಬಿಟ್ರ ಅಂದ್ಬಿಟ್ಟು ನನ್ನ ತಲೆ ಹಂಗೆ ಓಡೋಕ್ಕೆ ಶುರು ಮಾಡ್ತು. ಆಮೇಲೆ ನಾನು ನೋಡಿದ್ರೆ ಇನ್ನೂ ರೆಡಿ ಆಗಿಲ್ಲ, ಅಂದರೆ ಸ್ನಾನ ಮಾಡಿ ಪೂಜೆ ಆಗಿತ್ತು ಅಷ್ಟೇ, ನಾನು ರೆಡಿ ಆಗಿರಲಿಲ್ಲ. ಅಕಸ್ಮಾತ್ ನಮ್ಮನ್ನು ಬನ್ನಿ ಅಂತ ಅಂದ್ಬಿಡ್ತಾರೇನೋ, ಏನಕ್ಕೆ ಇಷ್ಟು ಲೇಟ್ ಆಯಿತು ಅಂತ ಅಂದ್ಬಿಟ್ಟು ನಾನು ಫೋನ್ ಮಾಡಿದ್ರೆ, ಇಲ್ಲ ಇಲ್ಲೇ ಬರ್ತಾಯಿದ್ದೀವಿ ಇವತ್ತು, ಅದೇನೇ ಫಂಗ್ ಎಲ್ಲ ಇನ್ನೂ ರೆಡಿ ಮಾಡಿರಲ್ಲ ಅಲ್ವ ಮಕ್ಕಳನ್ನ ಅಂದ್ಬಿಟ್ಟು ಒಂದು ಹತ್ತು ನಿಮಿಷ ಲೇಟ್ ಆಯಿತು ಅಂತ ಅಂದರು. ಸೊ ಅಷ್ಟರಲ್ಲಿ ವ್ಯಾನ್ ಅಲ್ಲೇ ಬರೋದು ಕಾಣುತ್ತೆ ನಮಗೆ, ರಿಂಗ್ ರೋಡಿಂದ ಈ ಕಡೆ ನಮ್ಮ ಮನೆ ಕಡೆ ಎಂಟ್ರಿ ಕೊಡುವಾಗಲೇ ಗೊತ್ತಾಗ್ಬಿಡುತ್ತೆ ಇವ್ರ ಸ್ಕೂಲ್ ವ್ಯಾನೇ ಇದು ಅಂತ ನನಗೆ.
ಇಲ್ಲ, ಹಂಗೆಲ್ಲ ಓಡಿಸ್ಬೇಡ.
ಸೊ ಆವಾಗ ನಾನು ಅವಳನ್ನ ಕೆಳಗಡೆ ಕರ್ಕೊಂಬಂದು ನಿಲ್ಲಿಸ್ಕೊಂಬಿಟ್ಟೆ.
ಬಾಯ್ ಚಿನ್ನಿ.
ಬ್ಯಾಗು ಎಲ್ಲ ತೊಗೊಂಡು ಅಷ್ಟರಲ್ಲಿ ಬಂತು ವ್ಯಾನು, ಇವಳನ್ನ ವ್ಯಾನಲ್ಲಿ ಹತ್ತಿಸ್ದೆ.
ಸೊ ಮಿಕ್ಕಿದ ಮಕ್ಕಳು ಕೂಡ ಚೆನ್ನಾಗಿ ರೆಡಿಯಾಗಿದ್ದರು. ಎಲ್ಲ ಮಕ್ಕಳು ಅಷ್ಟೇ, ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೃಷ್ಣನ ಡ್ರೆಸ್ಸೇ ಹಾಕಿದ್ದಿದ್ದು. ರಾಧೆ ಬರೀ ಒಂದು ಹುಡುಗಿ ತುಂಬ ಹೈಟ್ ಇದ್ದಾಳೆ, ಆ ಹುಡುಗಿ ಒಂದೇ ರಾಧೆ ಡ್ರೆಸ್ ಹಾಕ್ಕೊಂಡಿದ್ದಿದ್ದು. ಇನ್ನು ಮಿಕ್ದವರೆಲ್ಲರೂ ಕೃಷ್ಣನ ಡ್ರೆಸ್ಸೇ. ನೋಡಿ ಈ ಹುಡ್ಗನೂ ಅಷ್ಟೇ. ಸೊ ಅವಳು ಸ್ಕೂಲ್ ಅವಳು ಸ್ಕೂಲ್ಗೆ ಹೋಗಾದ್ಮೇಲೆ ಆ್ಯಸ್ ಯೂಶ್ವಲ್ ನಾನು ಮಾಮೂಲಿ ನಾರ್ಮಲ್ ದೀಪ ಹಚ್ಚಿ ಪೂಜೆ ಮಾಡಿದ್ದೆ. ಇನ್ನು ಕೃಷ್ಣ ಅಷ್ಟೋತ್ತರ ಹೇಳಬೇಕಾಗಿತ್ತು, ಮತ್ತು ತುಪ್ಪದ ದೀಪ, ತುಪ್ಪದ ಆರತಿ ಎಲ್ಲ ಮಾಡಬೇಕಾಗಿತ್ತು. ಅದೆಲ್ಲ ಪೆಂಡಿಂಗ್ ಇಟ್ಕೊಂಡಿದ್ದೆ. ಯಾಕೆಂದರೆ ಎದ್ದ ತಕ್ಷಣ ಫಸ್ಟ್ ದೀಪ ಹಚ್ಬಿಟ್ರೆ ಏನಾದರೂ ಪ್ರಸಾದಕ್ಕೆ ನೈವೇದ್ಯಕ್ಕೆ ಇಟ್ಬಿಟ್ಟು ದೀಪ ಹಚ್ಬಿಡ್ತೀನಿ. ಸೊ ನೋಡಿ, ಇದೇ ಕೃಷ್ಣಂದೊಂದು ಮೂರ್ತಿನ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಿಬಿಟ್ಟು ಎಲ್ಲ ದೇವ್ರಿಗೂ ಹೂವೆಲ್ಲ ಮುಡಿಸಿದ್ದೆ. ಸೊ ಇವಾಗ ಪಾಪು ಸ್ಕೂಲ್ಗೆ ಹೋದ್ಮೇಲೆ ಅವಳಿಗೊಂದು ರೌಂಡ್ ಮಂಗಳಾರತಿ ಕೊಟ್ಬಿಡ್ತೀನಿ ನಾನು. ಅದಾದಮೇಲೆ ನಂದು ಎಕ್ಸ್ಟ್ರಾ ಪೂಜೆಗಳು ಏನೇ ಇದ್ದರೂ ಆಮೇಲೆ ಮಾಡಿಕೊಂಡು, ಅದಾದಮೇಲೆ ನಾನು ಧೂಪ ಎಲ್ಲ ಹಾಕ್ಕೊಂಡು ನಾನು ನಾನು ಪೂಜೆ ಎಲ್ಲ ಮಾಡೋದು. ಯಾಕೆಂದರೆ ಪಾಪುಗಿನ್ನೂ ರೆಡಿ ಮಾಡಿಸಿಲ್ಲ ಅಂದಾಗಲೇ ನಾವೆಲ್ಲ ಮಾ ಎಲ್ಲವನ್ನು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ಆದಮೇಲೆ ತಿಂಡಿಗೆ ಉಪ್ಪಿಟ್ಟಿತ್ತು, ನಾನು ಉಪ್ಪಿಟ್ಟು ತಿಂದೆ. ಉಪ್ಪಿಟ್ಟು ತಿಂದಾದಮೇಲೆ ಸ್ವಲ್ಪ ಹೊತ್ತು ಹಂಗೆ ಟೈಮ್ ಸ್ಪೆಂಡ್ ಆಯಿತು. ಸ್ಪೆಂಡ್ ಆದ ತಕ್ಷಣ ಮತ್ತೆ ರಿಟರ್ನ್ ಬಂದಳು. ಅದೆಲ್ಲ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಮಾಮೂಲಿ ತಿಂಡಿ ಆದಮೇಲೆ ಇನ್ನೇನು ಮನೆ ಕೆಲಸಗಳೇನಾದರೂ ಇದ್ದರೆ ಮಾಡ್ಕೋತೀವಿ ಅಷ್ಟೇ. ಅಂಥದ್ದೇನು ಹೇಳ್ಕೊಳ್ಳೋ ಅಂಥದ್ದೇನು ಟಾಸ್ಕ್ ಏನು ಮಾಡಲಿಲ್ಲ ಇವತ್ತು. ಸೊ ಅದಾದಮೇಲೆ ಪಾಪು ಬಂದಳು. ಅವರು ಡ್ರೆಸ್ ಎಲ್ಲ ತೆಗ್ಸ್ಬಿಟ್ಟು ಇನ್ನೊಂದು ಜೊತೆ ಡ್ರೆಸ್ ಯಾವಾಗಲೂ ಬ್ಯಾಗಲ್ಲಿ ಇದ್ದೇ ಇರುತ್ತೆ. ಸೊ ಅದನ್ನು ಹಾಕಿ ಕಳಿಸಿದ್ರು. ನಾಮ ಮಾತ್ರ ಹಾಗೆ ಇತ್ತು, ಏಕೆಂದರೆ ಅದು ಪೇಂಟಲ್ಲಿ ಮಾಡಿದ್ದಲ್ವ, ವಾಟ್ರ್ ಪೇಂಟಲ್ಲಿ ಅದೊಂಥರ ಬೇರೆ ಥರ, ವಾಟ್ರ್ ಪೇಂಟಲ್ಲಿ ಸ್ವಲ್ಪ ಬೇರೆ ಥರ ಪೇಂಟು. ನೋಡಿ, ಅವಳು ಹೋಗಿದ್ದು ಬಂದುಬಿಟ್ರೆ ನಮ್ಗೆ ಅಷ್ಟು ಖುಷಿ.
ಕೃಷ್ಣನ್ ಡ್ರೆಸ್ ಹಾಕೊಂಡು
ಅವಳು ಸ್ಕೂಲ್ಗೆ ಹೋಗಿದ್ದು ಬಂದುಬಿಟ್ರೆ
ಯಾಕೆ ತೆಗ್ದೆ? ಹತ್ತು ಮೇಲೆ ಹತ್ತು ಅಂದೆ. ಎಲ್ಲಿ ನಿನ್ ಡ್ರೆಸ್ ಎಲ್ಲಿ?
ಅಷ್ಟೊಂದು ಅವಳು ಬೇಗ ಎಲ್ಲರ ಜೊತೆನೂ ಮಿಂಗಲ್ ಆಗ್ತಾಳೆ, ಆ ಥರ ಅವಳು.
ಫ್ಲೂಟ್ ಎಲ್ಲಿ? ಚಿನ್ನಿಮ್ಮ
ಅವಳನ್ನ ಆ್ಯಕ್ಚುಲಿ ಹೋದ ವರ್ಷನೇ ಸೇರಿಸ್ಬೇಕಿತ್ತು ನಾವು ಇದಕ್ಕೆ ಪ್ಲೇ ಗ್ರೂಪ್ಗೆ.
ಪಾಪು ಬರ್
ಬಟ್ ನಮ್ಮ ಮನೆಯವರು ಅಯ್ಯೋ ಇಷ್ಟು ಚಿಕ್ಕ ಮಗುನ ಏನಕ್ಕೆ ಸೇರಿಸ್ತೀಯ, ಬೇಡ ಬೇಡ ಎರಡು ವರ್ಷಕ್ಕೆ ಏನಕ್ಕೆ ಸೇರಿಸಿ ಅಂದ್ಬಿಟ್ರು.
ಚಿನ್ನದ ಗೊಂಬೆ ಎಲ್ಲಿತ್ತು? ಚಿನ್ನದ ಗೊಂಬೆ ತಡಿ.
ಅದಕ್ಕೆ ಅವಳಿಗೂ ಕೂಡ ಇವಾಗ ಸ್ಕೂಲ್ ಅಂದರೆ ಅವಳಿಗೂ ತುಂಬ ಇಷ್ಟ. ಮನೇಲೇ ಇದ್ದು ಇದ್ದು ಬೇಜಾರಾಗಿರುತ್ತಲ್ವ ಅಂತ ಅಂದ್ಬಿಟ್ಟು ಒಂದು ದಿನಾನೂ ಸ್ಕೂಲ್ಗೆ ಹತ್ತಿಲ್ಲ, ಅಳ್ತಾ ಅಂತೂ ಒಂದು ದಿನವೂ ಹೋಗಿಲ್ಲ ಇದುವರೆಗೂ.
ಬೊಂಬೆ ಮರಿ
ಎಷ್ಟು ಒಂದು ನಿಯರೆಸ್ಟ್ ಒಂದು ಟೂ ತ್ರೀ ಮಂತ್ಸ್ ಆಗ್ತಾ ಬಂತು. ಹ್ಞೂ ತ್ರೀ ಮಂತ್ಸೇ ಆಗ್ತಾ ಬಂತು ನೋಡಿ.
ಆಯ್ತು,
ಎರಡು ಸರಿ ವ್ಯಾನ್ ಫೀಸ್ ಕೊಟ್ಟಿದ್ದೀವಿ, ಇದಕ್ಕೆ ಕೊಟ್ಟರೆ ಮೂರನೇ ಸರಿ.
ಎಲ್ಲ ಹಂಗೆ ಬಂದೆ ನಾನು.
ಸೊ ನಾನು ಅಷ್ಟೇ ನಾಮ ಏನು ಅಳ್ಸೋದು ಬೇಡ, ಯಾಕೆಂದರೆ ಸಾಯಂಕಾಲ ಹೆಂಗೋ ಮತ್ತೆ ರೆಡಿ ಮಾಡಬೇಕಲ್ಲ ಅಂದ್ಬಿಟ್ಟು ಅದೇನು ಅಳ್ಸೋಕೆ ಹೋಗಲಿಲ್ಲ ನಾನು.
ಕೃಷ್ಣನ್ ಡ್ರೆಸ್ ಹಾಕೊಂಡಿದ್ಯಾ?
ಯಾಕೆಂದರೆ ಪ್ರತಿ ವರ್ಷವೂ ಕೂಡ ನಾನು ಕೂರಿಸಿದ್ದೀನಿ ಕೃಷ್ಣನ. ನಾನು ಮದುವೆಗೆ ಮುಂಚೆಯಿಂದನೂ ಅಷ್ಟೇ, ನನಗೆ ಆಲ್ಮೋಸ್ಟ್ ನಾನು ಕಾಲೇಜಲ್ಲಿ ಇದ್ದಾಗಲಿಂದನೂ ನಾನು ಕೂರಿಸ್ತಾ ಇದ್ದೀನಿ. ಇದು ಮ ಕೃಷ್ಣ, ವರಮಹಾಲಕ್ಷ್ಮಿ ಮತ್ತು ಗೌರಿ ಹಬ್ಬ. ಸೊ ಅದಾದಮೇಲೆ ನಾನು ಕ ಮದುವೆ ಆದಮೇಲೆ ಅದು ಕಂಟಿನ್ಯೂ ಮಾಡ್ತಾ ಬಂದೆ. ಬಟ್ ಮದುವೆ ಆದಮೇಲೆ ನಾನು ವರಮಹಾಲಕ್ಷ್ಮಿ ಫಸ್ಟಿಂದ, ವರಮಹಾಲಕ್ಷ್ಮಿ ಮತ್ತು ಕೃಷ್ಣ ಜನ್ಮಾಷ್ಟಮಿ ಫಸ್ಟಿಂದನೇ ಶುರು ಮಾಡ್ಕೊಂಬಂದ್ಬಿಟ್ಟೆ ಮದುವೆ ಆದ ತಕ್ಷಣವೇ.
ಬಂಗಾರದ ಗೊಂಬೆ
ಗೌರಿ ಹಬ್ಬ ಮಾತ್ರ ಹೋದ ಸರಿಯಿಂದ ಹೊರಗಡೆ ಕೂರ್ಸೋಕ್ಕೆ ಶುರು ಮಾಡಿದ್ದು.
ಬಿಡ, ಇಲ್ಲಿಡಿ ಈಚೆ.
ಇಲ್ಲಾಂದರೆ ನಾನು ಮಾಮೂಲಿ ದೇವ್ರ ಮನೆ ಪೂಜೆ ಮಾಡ್ಕೊತಿದ್ದೆ ಅಷ್ಟೇ ಕಳಶಕ್ಕೆ. ನೋಡಿ, ಬಂದ ತಕ್ಷಣ ಶೂಸ್ ತೆಗೆದ್ಬಿಟ್ಟು ಎಷ್ಟು ನೀಟಾಗಿರ್ತಾಳೆ ನೋಡಿ.
ಇಲ್ಲಿ ಬಾ, ಇಲ್ಲಿ ಬಾ ಚಿನ್ನಿ.
ಈ ಥರ ಡಿಸಿಪ್ಲಿನು ನೋಡಿ, ಎಷ್ಟು ನೀಟಾಗಿ ಜೋಡಿಸಿದ್ಲು ನೋಡಿ.
ಗುಡ್ ಗರ್ಲ್. ಗುಡ್ ಗರ್ಲ್ ನೋಡವ ಹೆಂಗ್ ಮಾಡ್ತಿದ್ಯಾ.
ನಾನು ಅಲ್ಲೇ ನಾನು ಆ್ಯಕ್ಚುಲಿ ಈಚೆ ಕಡೆ ಇಡ್ಸೋದು ಬಿಡಿ, ಅವಳು ಇಟ್ಲಲ್ಲ ಅಲ್ಲಿ ಪರವಾಗಿಲ್ಲ ಅಂದ್ಬಿಟ್ಟು.
ಹೆಂಗ್ ಜೋಡ್ಸಿದ್ಲ ನೋಡಿ ಶೂನ.
ಆಮೇಲೆ ಅದಕ್ಕೂ ಒಂದೊಂದು ಜಾಸ್ತಿ ಓವರಾಗಿ ಕಂಟ್ರೋಲ್ ಮಾಡಬಾರ್ದು ಮಕ್ಕಳನ್ನ ಅಂದ್ಬಿಟ್ಟು ನಾನು ಅಲ್ಲಿಗೆ ಸುಮ್ಮನಾಯಿತು.
ಶೂಸ್ ತೆಗ್ದ್ಬಿಟ್ಟು ಎಷ್ಟು ಚೆನ್ನಾಗಿದೆ.
ಅಷ್ಟಕ್ಕೇ ಅವಳಿಗೆ ಅಪ್ರಿಷಿಯೇಟ್ ಮಾಡಬೇಕು, ಅಪ್ರಿಷಿಯೇಟ್ ಮಾಡಿಬಿಟ್ಟು ನಾನು ಶೂಸ್ ತೊಗೊಂಡೋಗಿ ಈಚೆ ಇಟ್ಟೆ. ನೋಡಿ, ಇದೆಲ್ಲ ಡಿಸಿಪ್ಲಿನ್ ಬರುತ್ತೆ ಸ್ಕೂಲಿಂದ. ನಾವು ಮನೇಲೂ ಹೇಳ್ಕೊಟ್ರು ಸರಿ, ಬಟ್ ನಾವು ಮಾಡೋದು ನೋಡ್ಬಿಟ್ಟು ಅವರು ಮಾಡ್ತಾರೆ. ಮನೇಲಿ ಅಷ್ಟು ನೀಟಾಗಿ ಯಾರೂ ಮೇಂಟೈನ್ ಮಾಡಲ್ಲ, ಎಲ್ಲೋ ಒಬ್ಬರು ಮಾಡ್ತಾರೆ. ಅವಳು ಬಂದ ತಕ್ಷಣ ಇನ್ನೇನು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಆಯಿತು. ನನ್ನ ಪಾಪು ಕೃಷ್ಣನ ಥರ ಹೋಗಿದ್ದು ಬಂದ್ಲು ಅಂತ ಅಂದ್ಬಿಟ್ಟು ನನ್ನ ಖುಷಿನೇ ಖುಷಿ, ರೆಡಿ ಆಗ್ಬಿಟ್ಟು ಬಂದ್ಲು ಅಂತ.
ಹರಿ ಹಾಯ್ How are you?
How are you?
Krishnan dress ಹಾಕೊಂಡಿದ್ದೀನಿ.
ಸೊ ಅದಾದಮೇಲೆ ಅವಳು ಸ್ವಲ್ಪ ರೆಸ್ಟ್ ಮಾಡಿಸ್ದೆ, ಸ್ವಲ್ಪ ಹೊತ್ತು ಮಲಗಿದ್ದೆದಳಮ್ಮ. ಆಮೇಲೆ ಸಾಯಂಕಾಲಕ್ಕೆ ಇದು ಮಾಡಬೇಕು, ರೆಡಿ ಆಗಬೇಕು ಮತ್ತು ಮನೇಲಿ ಸೆಲೆಬ್ರೇಟ್ ಮಾಡೋಕ್ಕಿಂತ. ಅಷ್ಟರಲ್ಲಿ ಅವ್ರ ಸ್ಕೂಲಿಂದ ಪಿಕ್ಸ್ಗಳು ಕಳಿಸಿದ್ರು, ಬರೀ ಫೋಟೋಸ್ಗಳು ಕಳಿಸಿದ್ರು ಅಷ್ಟೇ, ವೀಡಿಯೋ ಏನು ಕಳಿಸಿರಲಿಲ್ಲ. ಸೊ ಅದನ್ನು ಇವಾಗ ಆ್ಯಡ್ ಆನ್ ಮಾಡಿದೆ. ನೋಡಿ ಎಷ್ಟು ಹೈಟ್ ಕಾಣ್ತಿದ್ದಾಳೆ ಅವಳು ಅಂತ ಅಂದ್ಬಿಟ್ಟು. ನೋಡಿ, ಇದೆಲ್ಲ ಸ್ಕೂಲಲ್ಲಿ ತೆಗ್ ತೆಗ್ದು ಕಳಿಸಿರೋವಂಥ ಫೋಟೋಸ್ ಇವೆಲ್ಲ. ನೋಡಿ, ಎಲ್ಲ ಮಕ್ಕಳು ಆಲ್ಮೋಸ್ಟು ಕೃಷ್ಣನೇ ರೆಡಿಯಾಗಿದ್ದಿದ್ದು, ಒಂದೇ ಒಂದು ಹುಡುಗಿ ಮಾತ್ರ ರಾಧೆ ಥರ ರೆಡಿಯಾಗಿದ್ದಿದ್ದು. ಸೊ ನೋಡಿ, ಆಮೇಲೆ ನಾನು ಇದೆಲ್ಲ ಆದಮೇಲೆ ನಾನು ಈವ್ನಿಂಗ್ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ನೋಡಿ, ಇದೇ ಈವ್ನಿಂಗ್ ಪೂಜೆ. ಇದನ್ನು ನೆಕ್ಸ್ಟು ಅಪ್ಕಮಿಂಗ್ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಗೈಸ್. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನನ್ನ ನೆಕ್ಸ್ಟು ವ್ಲಾಗ್ನ ನೋಡಿ ಸಪೋರ್ಟ್ ಮಾಡಿ ಗೈಸ್. Bye, take care.